ಇಂದಿನ ಕಾಂಗ್ರೆಸ್ಸಿಗರೇ ನಾಳಿನ ಬಿಜೆಪಿಗರು, ಹೀಗೊಂದು ಮಾತು ಸಾರ್ವಜನಿಕವಾಗಿ ಪ್ರಚಲಿತದಲ್ಲಿದೆ. ಇದೀಗ ಈ ಮಾತನ್ನ ಸಮರ್ಥಿಸುವಂತಹ ಬೆಳವಣಿಗೆಗಳು ಜಾರ್ಖಂಡ್ನಿಂದ ವರದಿಯಾಗಿದೆ. ಇದು ನೇರ ನೇರ ಕಾಂಗ್ರೆಸ್ಗೆ ಸಂಬಂಧಿಸಿದ್ದಲ್ಲ. ಆದರೆ congress ಬೆಂಬಲಿತ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು bjp ಕೂಟಕ್ಕೆ ಸೇರುವ ಎಲ್ಲ ಸೂಚನೆಯೂ ಕಾಣಿಸ್ತಾ ಇದೆ. ಅವರು ಮತ್ತು ಅವರ ಪತ್ನಿ ಕಲ್ಪನಾ ಸೊರೇನ್ ಅವರು ದೆಹಲಿಯಲ್ಲಿ bjp ನಾಯಕರೊಂದಿಗೆ ಸರಣಿ ಚರ್ಚೆ ನಡೆಸಿದ್ದಾರೆ. ಮಾತ್ರವಲ್ಲ, ದೆಹಲಿಯಲ್ಲಿಯೇ ಬೀಡು ಬಿಟ್ಟಿದ್ದಾರೆ. 2024 ಫೆಬ್ರವರಿಯಲ್ಲಿ ಹೇಮಂತ್ ಸೊರೇನ್ ಅವರನ್ನ ಭ್ರಷ್ಟಾಚಾರದ ಹೆಸರಲ್ಲಿ ಇಡಿ ಬಂಧಿಸಿತ್ತು. ಆಗ ಅವರು ಮುಖ್ಯಮಂತ್ರಿಯಾಗಿದ್ರು. ಅವರ ಬಂಧನದ ಬಳಿಕ ಅವರದೇ ಪಕ್ಷದ ಚಂಪೈ ಸೊರೇನ್ ಅವರು ಮುಖ್ಯಮಂತ್ರಿಯಾದರು. ಹೇಮಂತ್ ಸೊರೇನ್ ಬಿಡುಗಡೆಯ ಬಳಿಕ ಚಂಪೈ ಸೊರೇನ್ ಅವರು bjp ಸೇರ್ಪಡೆಯಾದರು. ಇದೀಗ ಸ್ವತಃ ಹೇಮಂತ್ ಸೊರೇನ್ ಅವರೇ bjp ಒಕ್ಕೂಟದ ತೆಕ್ಕೆಗೆ ಬೀಳುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಅವರ ಈ ಹಿಂದಿನ ಬಂಧನ ಚರ್ಚೆ ಆಗ್ತಿದೆ. ಮತ್ತೊಮ್ಮೆ ಬಂಧನವಾಗದಂತೆ ತಡೆಯುವುದಕ್ಕೆ ಮತ್ತು bjp ವಾಷಿಂಗ್ ಮೆಷಿನ್ನಲ್ಲಿ ಶುದ್ಧವಾಗುವುದಕ್ಕಾಗಿ ಅವರು ಇಂಡಿಯಾ ಮೈತ್ರಿಕೂಟವನ್ನ ತೊರೆದು NDA ಮೈತ್ರಿಕೂಟಕ್ಕೆ ಸೇರ್ಪಡೆ ಆಗ್ತಿದ್ದಾರೆ ಎಂಬ ಆರೋಪವೂ ಕೇಳಿಬರ್ತಿದೆ. ಆದರೆ ಇವರು bjp ಒಕ್ಕೂಟಕ್ಕೆ ಸೇರುವುದಕ್ಕೆ ಇನ್ನೊಂದು ಕಾರಣವೂ ಇದೆ ಎಂಬ ಮಾಹಿತಿ ಇದೆ. ಅದಕ್ಕೆ ಕಾರಣ ಬಿಹಾರ ಚುನಾವಣೆ ಅಂತ ಹೇಳಲಾಗ್ತಿದೆ. ಇಂಡಿಯಾ ಒಕ್ಕೂಟದ ಸದಸ್ಯ ಪಕ್ಷವಾಗಿರುವ ಸೊರೇನ್ ಅವರ ಜಾರ್ಖಂಡ್ ಮುಕ್ತಿ ಮೋರ್ಚಾವು ಬಿಹಾರದಲ್ಲಿ 16 ಸೀಟುಗಳಲ್ಲಿ ಸ್ಪರ್ಧಿಸುವುದಕ್ಕೆ ಬೇಡಿಕೆಯನ್ನ ಇಟ್ಟಿತ್ತು. ಆದರೆ ಆರ್ಜೆಡಿ ಮತ್ತು congress ನೇತೃತ್ವದ ಇಂಡಿಯಾ ಕೂಟವು ಸೀಟುಗಳನ್ನ ಕೊಡದೆ ಕೊನೆಯವರೆಗೂ ಕಾಯುವಂತೆ ವಿಳಂಬಿಸಿತು. ಮಾತ್ರ ಅಲ್ಲ, ಅವರು ಕೇಳಿದಷ್ಟು ಸೀಟುಗಳನ್ನ ಕೊಡಲಿಲ್ಲ. ಇದು ಸೊರೇನ್ ಅವರನ್ನ ಬಿಜೆಪಿಯತ್ತ ತಿರುಗುವಂತೆ ಮತ್ತು ಕಾಂಗ್ರೆಸ್ಗೆ ಬೆನ್ನು ಹಾಕುವಂತೆ ಮಾಡಿದೆ ಎಂಬ ಅಭಿಪ್ರಾಯವೂ ಇದೆ. 2025ರಲ್ಲಿ ಜಾರ್ಖಂಡ್ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಸೊರೇನ್ ಅವರ ಜಾರ್ಖಂಡ್ ಮುಕ್ತಿ ಮೋರ್ಚಾ 34 ಸ್ಥಾನಗಳನ್ನು ಪಡೆದಿತ್ತು. congress 16 ಸ್ಥಾನಗಳನ್ನು ಪಡೆದಿತ್ತು. ತೇಜಸ್ವಿ ಯಾದವ್ ಅವರ ರಾಷ್ಟ್ರೀಯ ಜನತಾದಳವು 4 ಮತ್ತು ಎಡಪಕ್ಷಗಳು 2 ಸೀಟ್ಗಳನ್ನು ಪಡೆದಿತ್ತು. ಜಾರ್ಖಂಡ್ ವಿಧಾನಸಭೆಯಲ್ಲಿ ಒಟ್ಟು 81 ಸ್ಥಾನಗಳಿದ್ದು ಬಹುಮತಕ್ಕೆ 41 ಸ್ಥಾನಗಳು ಬೇಕಾಗಿವೆ. ಆದರೆ ಇಂಡಿಯಾ ಒಕ್ಕೂಟವು ಒಟ್ಟು 56 ಸ್ಥಾನಗಳನ್ನು ಪಡೆಯುವ ಮೂಲಕ ಸ್ಪಷ್ಟ ಬಹುಮತವನ್ನು ಪಡೆದಿತ್ತು. ಇದೀಗ ಸೊರೇನ್ ಅವರು NDA ಕೂಟಕ್ಕೆ ಸೇರಲು ನಿರ್ಧರಿಸುತ್ತಿದ್ದು, bjp ಬೆಂಬಲದಿಂದ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ತಂತ್ರವನ್ನ ಹೆಣೆಯುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇಲ್ಲಿ ಬಿಜೆಪಿಗೆ 21 ಸ್ಥಾನಗಳಿವೆ. ಅಲ್ಲದೆ ಇನ್ನಿತರ ಸಣ್ಣ ಸಣ್ಣ ಪಕ್ಷಗಳಿಗೆ 4-5 ಸ್ಥಾನಗಳಿವೆ. ಒಂದು ವೇಳೆ ಬಿಜೆಪಿಯ ಜೊತೆ ಸೇರಿ ಸರ್ಕಾರ ರಚಿಸುವುದಾದ್ರೆ ಸೊರೇನ್ ಅವರಿಗೆ ಒಟ್ಟು 58 ಶಾಸಕರ ಬೆಂಬಲ ಸಿಗಲಿದೆ. ಇದೇ ವೇಳೆ ಕಾಂಗ್ರೆಸ್ನ 16 ಶಾಸಕರ ಪೈಕಿ 8 ಶಾಸಕರು ಸೊರೇನ್ ಅವರ ಜೊತೆ ಹೋಗಲಿದ್ದಾರೆ ಎಂಬ ನಿರೀಕ್ಷೆಯೂ ಇದೆ. ಅಂತೂ ಇಂಡಿಯಾ ಒಕ್ಕೂಟ ದೇಶದೆಲ್ಲೆಡೆ ನೆಲೆ ಕಳಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಹಾರದಲ್ಲಿ ಎದುರಾದ ಪರಾಜಯವು ಇಂಡಿಯಾ ಒಕ್ಕೂಟದಲ್ಲಿ ಬಿರುಕು ಉಂಟು ಮಾಡಿದೆ ಎಂಬ ಅಭಿಪ್ರಾಯ ಇದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆಯು ಇಂಡಿಯಾ ಒಕ್ಕೂಟದಿಂದ ಹೊರಬಂದು ಪ್ರತ್ಯೇಕವಾಗಿ ಚುನಾವಣೆಗೆ ಸ್ಪರ್ಧಿಸುವ ತಯಾರಿಯಲ್ಲಿದೆ. ಇದೀಗ ಇಂಡಿಯಾ ಒಕ್ಕೂಟದ ಆಶಾಭಾವನೆಯಾಗಿದ್ದ ಜಾರ್ಖಂಡ್ ಕೂಡ ಕೈತಪ್ಪುವ ಹಂತಕ್ಕೆ ಬಂದಿದೆ. ಹೀಗೆ ಇಂಡಿಯಾ ಒಕ್ಕೂಟಕ್ಕೆ ಇನ್ನೊಂದು ರಾಜ್ಯವು ಕೈಕೊಟ್ಟಂತಾಗಿದೆ. NDA ಮತ್ತಷ್ಟು ಬಲ ಪಡೆಯುತ್ತಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.